ನಮಸ್ಕಾರ ಗೆಳೆಯರೇ. ರಾಮನಗರದ ಒಂದು ಹಳ್ಳಿ. ಅಲ್ಲಿನ ಜನರು ಮನೆಯಿಂದಲೇ ಕೆಲವು ಆಲೋಚನೆಗಳನ್ನು ಮಾಡುತ್ತಿದ್ದರು. ನೀನು ಅವಳನ್ನು ನೋಡಿದರೆ ಬದುಕು ಕಷ್ಟವೆನಿಸಬಹುದು, ಆದರೆ ಅವಳ ಕನಸು ದೊಡ್ಡದು. ಆ ಹುಡುಗಿಯ ಹೆಸರು ಆರಾಧ್ಯ. ಒಂಬತ್ತು ವರ್ಷದ ಈ ಹೆಣ್ಣು ಮಗು ಜನ್ಮತಃ ಒಂದು ಕಾಲು ಪೂರ್ಣವಾಗಿ ಬೆಳೆಯದೆ ಅಂಗವಿಕಲಳಾಗಿದ್ದಾಳೆ. ತನ್ನ ಬಾಲ್ಯದಲ್ಲಿ ಆಟವಾಡಲು, ಓಡಾಡಲು ತೊಂದರೆಯಾದರೂ ಆಕೆಗೆ ಎಲ್ಲೆಡೆ ತಿರಸ್ಕಾರವೇ. ಅವಳ ತಾಯಿ ರೇಖಾ ಒಬ್ಬ ಬಡ ಮಹಿಳೆ. ಗಂಡ ತೊರೆದು ಹೋಗಿದ್ದ. ಶಾಪದಂತೆ ಬದುಕನ್ನು ಒಂಟಿಯಾಗಿ ಸಾಗಿಸುತ್ತಿದ್ದಳು. ದಿನಗೂಲಿ ಕೆಲಸದಲ್ಲಿ ದುಡಿದು ಮಗಳನ್ನು ಪೋಷಿಸುತ್ತಿದ್ದಳು. ಆದರೆ ಆಕೆಗೆ ಜೀವನದ ದೊಡ್ಡ ನೋವು ಏನೆಂದರೆ ಅದು ಗಂಡ ತೊರೆದು ಹೋಗಿರುವುದು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂಗವಿಕಲ, ನಾನು ಈ ಮಗುವನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವನು ಮನೆಯ ಬಾಗಿಲಿಗೆ ಕಾಲನ್ನಿಡದೆ ಹೊರಟು ಹೋಗಿದ್ದ. ಆ ದಿನದಿಂದ ತಾಯಿಯ ಹೃದಯವು ನೋವು ಮಗಳ ಕನಸಿನೊಂದಿಗೆ ಬೆರೆತು ಹೋಗಿತ್ತು. ಎಲ್ಲರಿಗೂ ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಆರಾಧ್ಯ ತನ್ನ ಅಂಗವಿಕಲತೆಯನ್ನು ಮರೆಯಲು ನೀರಿನತ್ತ ಹೋಗುತ್ತಿದ್ದಳು. ಮನೆಯ ಹತ್ತಿರವಿದ್ದ ಒಂದು ಪುಟ್ಟ ಕೆರೆಯ ಬಳಿ ಹೋಗಿ ನೀರಿನಲ್ಲಿ ಕೈಯನ್ನು ಹಾಯಿಸುತ್ತಿದ್ದಳು. ತಾಯಿಯ ಕೆಲಸ ಮುಗಿಯುವವರೆಗೂ ಅಲ್ಲಿ ಕುಳಿತುಕೊಂಡು ನೀರಿನ ತುಮುಕುಗಳನ್ನು ನೋಡುತ್ತಿದ್ದಳು. ಒಮ್ಮೆ ಆಕೆ ತಾಯಿಗೆ ಕೇಳಿದಳು, ಅಮ್ಮ, ನಾನು ಈಜಿದರೆ ಹೇಗಿರಬಹುದು? ರೇಖಾ ತನ್ನ ಕೆಲಸದ ಬೆವರನ್ನು ಒರೆಸಿಕೊಂಡು ಮಗಳ ತಲೆ ಸವರುತ್ತಾ, ನೀನು ಹೇಗೆ ಈಜಲು ಸಾಧ್ಯವಾಗುತ್ತದೆ ಮಗು? ನೀನು ನೆಲದ ಮೇಲೆ ಓಡಲು ಸಾಧ್ಯವಿಲ್ಲ, ನೀರಿನಲ್ಲಿ ಹೇಗೆ? ಈ ಮಾತು ಕೇಳಿ ಆರಾಧ್ಯ ಮೌನವಾದಳು. ಆದರೆ ಮನಸ್ಸಿನೊಳಗೆ ಆಕೆಗೆ ಒಂದು ಹೊಸ ಆಸೆ ಹುಟ್ಟಿತ್ತು, ಈಜುವುದನ್ನು ಕಲಿಯ. ಆಕೆಯ ತಾಯಿ ಕೆಲಸಕ್ಕೆ ಹೋಗುತ್ತಿದ್ದಂತೆ ಆಗಲೇ ಆರಾಧ್ಯ ಹತ್ತಿರದ ಕೆರೆಯಲ್ಲಿ ತಾನೇ ಪ್ರಯತ್ನಿಸುತ್ತಾ ಈಜಲು ಹವಣಿಸುತ್ತಿದ್ದಳು. ಕೆಲವೊಮ್ಮೆ ಆಕೆ ಕುಸಿಯುತ್ತಿದ್ದಳು, ನೀರಿನಲ್ಲಿ ಮುಳುಗುತ್ತಿದ್ದಳು. ಇದನ್ನು ನೋಡಿದ ನಿಖಿಲ್ ಅವಳನ್ನು ಕಾಪಾಡಿದ್ದ. ಆದರೆ ಆಕೆಯ ದೃಢ ಸಂಕಲ್ಪ ಮಾತ್ರ ನಿಲ್ಲಲಿಲ್ಲ. ಈ ವಿಷಯವನ್ನು ತಿಳಿದ ನಿಖಿಲ್ ಪುರಸಭೆಯ ಈಜು ಕೋಚು. ಅವರು ಕೂಡ ಬಾಲ್ಯದಲ್ಲಿ ಅನೇಕ ತಿರಸ್ಕಾರಗಳನ್ನು ಎದುರಿಸಿದವರು. ಅವರು ಆಕೆಯ ಹಠವನ್ನು ನೋಡಿ ಆಶ್ಚರ್ಯಪಟ್ಟರು. ನೀನು ಕಲಿಯಲು ಪ್ರಯತ್ನಿಸುತ್ತಿದ್ದೀಯ, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದರು. ಆರಾಧ್ಯ ಸಂತೋಷದಿಂದ ತಲೆಯಾಡಿಸಿದಳು. ಆ ದಿನದಿಂದ ನಿಖಿಲ್ ಅವಳ ತರಬೇತಿಯ ಭಾರ ಹೊತ್ತರು. ಯಾವುದೇ ಹಣ ಬೇಡದೆ, ಯಾವುದೇ ತಾರತಮ್ಯವಿಲ್ಲದೆ ಈ ಪುಟ್ಟ ಬಾಲಕಿ ತನ್ನ ಕನಸನ್ನು ಸಾಕಾರಗೊಳಿಸಲಿ ಎಂಬ ಆಶಯದಲ್ಲಿ ತರಬೇತಿ ನೀಡಲು ಮುಂದಾದರು. ಈಜು ತರಬೇತಿ ಆರಂಭವಾಗುತ್ತಿದ್ದಾಗಲೇ ನಾನಾ ವಿಧದ ತಿರಸ್ಕಾರಗಳು ಬಂದವು. ಅಂಗವಿಕಲೆ ಈಜುವುದು ಸಾಧ್ಯವೇ? ಈ ಹುಡುಗಿ ಆಟವಾಡುತ್ತಿದ್ದಾಳೆ ಎಂದು ಜನ ಚರ್ಚಿಸುತ್ತಿದ್ದರು. ಕೆಲವೊಬ್ಬರು ಸಹ ಈಜುಕೊಳದಲ್ಲಿ ಆಕೆಯ ಪ್ರವೇಶವನ್ನು ತಡೆಯಲು ಪ್ರಯತ್ನಿಸಿದ್ದರು. ಆದರೆ ನಿಖಿಲ್ ಜನರ ಮಾತುಗಳ ಮುಂದೆ ಶರಣಾಗುವುದಿಲ್ಲ. ಈಜುವುದು ಶರೀರದಿಂದ ಮಾತ್ರವಲ್ಲ, ಮನಸ್ಸಿನಿಂದ ಕೂಡ. ನೀವು ನೋಡುತ್ತೀರಿ, ಅವಳು ಸಾಧ ಸಾಧಿಸುತ್ತಾಳೆ ಎಂದು ಹೇಳಿದ್ದರು.
ಈಜು ತರಬೇತಿಯ ವರ್ಷಗಳು ಕಳೆದವು. ಹಲವು ಬೀಳುವಿಕೆ, ಅನೇಕ ನೋವು, ಸತತ ಹೋರಾಟದ ನಂತರ ಆರಾಧ್ಯ ವೃತ್ತಿಪರ ಈಜುಗಾರ್ತಿಯ ಹಾದಿಯಲ್ಲಿ ನಡೆಯಲು ಸಿದ್ಧಳಾಗಿದ್ದಳು. ನ್ಯಾಷನಲ್ ಪ್ಯಾರಾ ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಮೊದಲ ಬಾರಿಗೆ ಅವಕಾಶ ಸಿಕ್ಕಿತು. ಈ ಸ್ಪರ್ಧೆಗೆ ಹೋಗಲು ಬೇಕಾದ ಹಣವನ್ನು ಸಂಗ್ರಹಿಸಲು ತಾಯಿಯು ಮತ್ತಷ್ಟು ಹೆಚ್ಚು ಹೊತ್ತಿನವರೆಗೆ ಕೆಲಸ ಮಾಡತೊಡಗಿದಳು. ನಿಖಿಲ್ ಕೂಡ ತಮ್ಮ ಸಂಪರ್ಕ ಬೆಳೆಸಿ ಕೆಲವು ಸಹಾಯಗಳನ್ನು ಪಡೆಯುತ್ತಿದ್ದರು. ಆದರೆ ಹಡಗು ಸಾಗಿ ಸಾಗುತ್ತಿರುವಾಗಲೇ ಹೊಸ ಅಡ್ಡಿಗಳು ಬಂದವು. ಸ್ಪರ್ಧೆಗೆ ಕೆಲವೇ ದಿನಗಳು ಇರುವಾಗ ರೇಖಾ ಎದೆನೋವಿನಿಂದ ಕುಸಿದಳು. ಆಕೆಗೆ ತಕ್ಷಣವೇ ಚಿಕಿತ್ಸೆಗೆ ಹಣ ಬೇಕಿತ್ತು. ಈ ಸಮಯದಲ್ಲಿ ಆರಾಧ್ಯಗೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ನಾನು ಈ ಸ್ಪರ್ಧೆಗೆ ಹೋಗಲೇಬೇಕು. ಗೆದ್ದರೆ ಬಹುಮಾನ, ಹಣ, ತಾಯಿಗೆ ಚಿಕಿತ್ಸೆ ಕೊಡಿಸಲು ಸಾಧ್ಯ. ಆಕೆಯ ಈ ನಿರ್ಧಾರ ನೋವಿನ ಮೇಲೆ ಕಟ್ಟಿದ ಕನಸು. ತಾಯಿಯ ಸ್ಥಿತಿ ತೀರಾ ಗಂಭೀರವಾಗಿತ್ತು. ಆದರೆ ಆರಾಧ್ಯ ಎಷ್ಟು ಪ್ರಯತ್ನಿಸಿದರೂ ಆಕೆಯ ಗಮನವನ್ನು ಸ್ಪರ್ಧೆಯಿಂದ ಹಿಂದೆ ಎಳೆಯಲು ಸಾಧ್ಯವಾಗಲಿಲ್ಲ. ಸ್ಪರ್ಧೆಯ ದಿನ ಸುತ್ತಲೂ ಸಾವಿರಾರು ಪ್ರೇಕ್ಷಕರು, ದೊಡ್ಡ ಈಜುಕೊಳ, ಟಿವಿಯ ಸಮ್ಮುಖದಲ್ಲಿ ಜನ ಅವಳನ್ನು ವೀಕ್ಷಿಸುತ್ತಿದ್ದರು. ಕೆಲವರು ಆಶ್ಚರ್ಯ, ಕೆಲವರು ಕುತೂಹಲ, ಇನ್ನು ಕೆಲವರು ತಿರಸ್ಕಾರ. ಆಕೆಯ ಪರ ಭಾರೀ ಸ್ಪರ್ಧೆ, ಎಲ್ಲರೂ ಅನುಭವಿಗಳೇ. ಆದರೆ ಆರಾಧ್ಯ ಸಮಯವನ್ನು ಎಣಿಸುತ್ತಲೇ ಇದ್ದಳು. ಸ್ಪರ್ಧೆ ಆರಂಭವಾಯಿತು. ಆಕೆ ಕಣ್ಣು ಮುಚ್ಚಿ ದೇವರನ್ನು ಪ್ರಾರ್ಥಿಸುತ್ತಾ ನೀರಿನಲ್ಲಿ ಮೀನಿನಂತೆ ಮುಂದೆ ಸಾಗಿದಳು. ಕಾಲುಗಳು ಎಷ್ಟು ದುರ್ಬಲವಾಗಿದ್ದರೂ ಆಕೆಯ ಕೈಗಳು ಹಾರಿದ ಹಕ್ಕಿಯಂತೆ ಬಡಿದವು. ನಂತರ ಘೋಷಣೆ, ಗೋಲ್ಡ್ ಮೆಡಲ್ ಆರಾಧ್ಯ. ಕಣ್ಣೀರಲ್ಲಿ ಆಕೆ ಪದಕವನ್ನು ಕೈಯಲ್ಲಿ ಹಿಡಿದು. ಆ ಕ್ಷಣದಲ್ಲಿ ಅವಳನ್ನು ತೊರೆದು ಹೋದ ತಂದೆಯು ಟಿವಿಯಲ್ಲಿ ನೋಡುತ್ತಿದ್ದರು. ಅವನಿಗನಿಸಿದ್ದು ಸಂತಾಪದ ಹೊತ್ತು. ತಾನು ಮಾಡಿದ ತಪ್ಪನ್ನು ಅರಿತುಕೊಂಡನು. ಆ ಸ್ಪರ್ಧೆಯ ನಂತರ ತಾಯಿ ಆಸ್ಪತ್ರೆಯಲ್ಲಿ ಮಲಗಿದ್ದಳು. ಆರಾಧ್ಯ ಅವಳ ಕೈ ಹಿಡಿದು, ಅಮ್ಮ, ನಾನು ಗೆದ್ದೆ ಎಂದು ಹೇಳಿದಳು. ರೇಖಾ ತಡವಾಗಿ ಕಣ್ಣು ತೆರೆದು ಮಗಳ ಕಣ್ಣುಗಳನ್ನು ನೋಡುತ್ತಾ ಪ್ರೀತಿಪೂರ್ವಕವಾಗಿ ಬಿಸಿ ಮುಷ್ಟಿ ಹಿಡಿದಳು. ಈ ಕನಸು ಈಗ ಅವಳದಾಗಿತ್ತು. ಈ ಸ್ಪರ್ಧೆಯ ನಂತರ ಅವಳ ಗೆಲುವು ಸುದ್ದಿಯಾಗಿತ್ತು. ದೇಶಾದ್ಯಂತ ಜನ ಮೆಚ್ಚಿದ್ದರು. ತಂದೆ ತನ್ನ ತಪ್ಪನ್ನು ಅರಿತುಕೊಂಡು ಮಗಳ ಕ್ಷಮೆ ಕೇಳಲು ಬಂದ. ಆದರೆ ಆರಾಧ್ಯ ನಿರ್ಲಕ್ಷಿಸಿ, ನೀನು ನನಗೆ ಅವಶ್ಯಕವಿಲ್ಲ ಎಂದು ತಿರಸ್ಕರಿಸಿದ್ದಳು. ಆದರೆ ಆಕೆಯ ತಾಯಿಯೇ ಹೇಳಿದಳು, ಮಗು, ಕ್ಷಮೆ ದೊಡ್ಡ ಮನಸ್ಸಿನ ಲಕ್ಷಣ. ನಿನಗೆ ಇಂದಿನ ದಿನ ದೊಡ್ಡದು. ಮೂರ್ಖತನದಿಂದ ನೀನು ಯಾರಿಗಾದರೂ ತೊಂದರೆ ಕೊಟ್ಟರೆ ನೀವು ಅವರ ಹಾಗೆಯೇ ಆಗುತ್ತೀಯ. ಈ ಮಾತು ಕೇಳಿದ ಮೇಲೆ ಆರಾಧ್ಯ ಮುಗುಳ್ನಕ್ಕಳು. ಪದಕವನ್ನು ತಂದೆಯ ಕೈಗೆ ಕೊಟ್ಟು, ನಾವು ಬದುಕಿದ್ದಾಗ ಏನಾದರೂ ಸಾಧಿಸಬಹುದು. ಆದರೆ ಇಷ್ಟು ವರ್ಷ ಕಳೆದು ಹೋಗಿದ್ದನ್ನು ಮರಳಿ ಕೊಡಲು ಸಾಧ್ಯವಿಲ್ಲ. ಹೀಗಿದ್ದರೂ ನನ್ನ ಕನಸು ನನಸಾದದ್ದು ನೋಡಿ ನೀನು ಈ ನಿಜವನ್ನು ಒಪ್ಪಿಕೊಂಡಿದ್ದೇ ಸಾಕು. ಈ ದಿನ ಒಂದೊಂದೇ ಕನಸುಗಳ ಗೆಲುವು ಹೃದಯದ ಜೋಡಣೆಯ ಗೆಲುವಾಗಿ ಬದಲಾಯಿತು.
ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುವ. ಧನ್ಯವಾದಗಳು.